ನಮಸ್ಕಾರ ವೀಕ್ಷಕರೇ, Bigg Boss Kannada season eleven ಇಂದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಿದೆ, Ticket To Finale ಯಾರಿಗೆ ಸಿಗುತ್ತೆ ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಫಿಫ್ಟೀನ್ತ್ ವೀಕ್ ಆಗಿರೋ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ Ticket To Finale task ನಡೆಯುತ್ತೆ. ಈ ವೀಕ್ ಡೈಲಿ ಟಾಸ್ಕ್ ಕೊಡ್ತಾರೆ. ಇದು ಇಂಡಿವಿಜುವಲ್ ಗೇಮ್ ಆಗಿದ್ದು physical task, balancing task, mental task, puzzle ಹೀಗೆ ಎಲ್ಲ ಟೈಪಿಂದು ಟಾಸ್ಕ್ ಇರುತ್ತೆ. ಯಾರಿಗೆ ಹೈಯೆಸ್ಟ್ ಪಾಯಿಂಟ್ ಸಿಗುತ್ತೋ ಅವರು ಡೈರೆಕ್ಟಾಗಿ ಫಿನಾಲೆ ವೀಕ್ಗೆ ಹೋಗ್ಬೋದು. Ticket To Finale ಯಾರಿಗೆ ಸಿಗ್ಬೋದು ಅಂತ ನೋಡೋದಾದರೆ ತ್ರಿವಿಕ್ರಮ್, ರಜತ್, ಮಂಜು ಆ್ಯಂಡ್ ಭವ್ಯ ಇಷ್ಟು ಜನ ಕಾಂಪಿಟೇಷನಲ್ಲಿದ್ದಾರೆ. ಮೋಸ್ಟ್ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಸೆಲೆಕ್ಟ್ ಆಗೋದೇ ಒಳ್ಳೆಯದು. ಆಲ್ಮೋಸ್ಟ್ ತ್ರಿವಿಕ್ರಮ್ಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾರು ಸೆಲೆಕ್ಟ್ ಆಗಬೇಕು ಅಂತ ನಿಮ್ಮ ಒಪಿನಿಯನ್ ಇದೆಯೋ ಅವ್ರ ನೇಮ್ನ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಟಾಸ್ಕ್ ಬಗ್ಗೆ ಅಪ್ಡೇಟ್ ಕೊಡ್ತೀನಿ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.